ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ ನಮಸ್ಕಾರ ಸರ್. ಸರ್ ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ.
ಓಕೆ, ಎಲ್ಲಿಂದ ಸರ್?
ಸರ್ ಇದು ದೇವರಸಳ್ಳಿ ಅಂತ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಓಕೆ ಸರ್, ಏನು ಬೆಳೆ ಹಾಕಿದ್ದೀರಾ ಸರ್ ಇದು?
ಇದು ನೀವು ನೋಡ್ತಾ ಇರೋದು ಸರ್ ಇದು ಕಾಫಿ ಅರೇಬಿಕಾದಲ್ಲಿ ಚಂದ್ರ ಚಂದ್ರಿಕಾ ಅಂತ ಬರುತ್ತೆ, ಆ ವೆರೈಟಿ ಕಾಫಿ ಇದು.
ಓಕೆ, ಎಷ್ಟು ಹಾಕಿದ್ದೀರಾ ಸರ್?
ಸರ್ ಇದು ಒಂದು ಸಾವಿರ ಗಿಡ ಹಾಕಿದ್ದೀವಿ ಒಟ್ಟು.
ಓಕೆ
ಜಾನ್ವರಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹಾಕಿದ್ದು. ಇವಾಗ ಹೆಚ್ಚು ಕಡಿಮೆ ಒಂದು ವರ್ಷ ಆಗಿ ನೋಡಿ ಇವಾಗ ಕೆಲವೊಂದೆಲ್ಲ ಹೂವು ಬಿಟ್ಟಿದೆ, ಕೆಲವೊಂದೆಲ್ಲ ಕಾಯಿ ಆಗಿದೆ.
ಓಕೆ ಓಕೆ
ಇದು ಈ ನಮ್ಮ ಏರಿಯಾ
ಸರ್, ಏನಿಲ್ಲ, ಈಗ ಮಲೆನಾಡು ಬಿಟ್ಟರೆ ಕಾಫಿ ಈಗ ನಮ್ಮ ಬಯಲುಸೀಮೆಯಲ್ಲಿ ಬರಲ್ಲ ಅಂತ ಹೇಳ್ತಾರೆ, ಅದು ಹೇಗೆ ಸರ್?
ಸರ್. ಹಂಗೇನಿಲ್ಲ, ನಾವು ಹಂಗೆ ಅಂದ್ಕೊಂಡು ಅದಕ್ಕೆ ಹಾಕಿರಲಿಲ್ಲ. ಇವಾಗ ಈ ಸೈಂಟಿಸ್ಟ್ ಬಳಗ ಎಲ್ಲ ಸೇರಿಕೊಂಡು, ಫಾರ್ಮ್ ಟೀಮ್ ಇವರು ಡಾಕ್ಟರ್ ಹೆಗಡೆ ಅವರೆಲ್ಲ ಸೇರಿಕೊಂಡು ಇಲ್ಲ ಬೆಳಿಬೋದು ಹಾಕಿ ಅಂತ ಹೇಳಿ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟರು.
ಓಕೆ
ಸೊ ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಟ್ರಯಲ್ ಆ್ಯಂಡ್ ಎರರ್ ಬೇಸಿಸ್ ಮೇಲೆ ಹಾಕಿದ್ವಿ, ಎಲ್ಲ ಚೆನ್ನಾಗೇ ಬಂದಿದೆ ಸರ್. ಇಲ್ಲಿ ಕಾಫಿ
ಓಕೆ ಸರ್, ಈಗ ಇದು ಫ್ಲವರಿಂಗ್ ಏನಾರು ಆಗಿದೆಯಾ ಸರ್ ಇಲ್ಲಿ?
ಫ್ಲವರಿಂಗ್ ಆಗಿದೆ ನೋಡಿ ಸರ್, ಇಲ್ಲಿ ಫ್ಲವರಿಂಗ್ ಆಗಿದೆ, ಫ್ಲವರಿಂಗು ಆಗಿದೆ, ಕೆಲವೊಂದೆಲ್ಲ ಕಾಯಿನೂ ಕಚ್ಚಿದೆ,
ಓಕೆ, ಈ ಫ್ಲವರಿಂಗ್ ಆಯಿತು ಸರ್, ಚೆನ್ನಾಗಾಗಿದೆಯಾ ಸರ್? ಎಲ್ಲ ಗಿಡಗಳು ಫ್ಲವರಿಂಗ್ ಚೆನ್ನಾಗಾಗಿ ಕಾಯಿ ಬಿಟ್ಟಿದೆಯಾ ಸರ್?
ಎಲ್ಲ ಆಗಿದೆ ಸರ್. ಹೆಚ್ಚು ಕಡಿಮೆ ಎಪ್ಪತ್ತೆಂಬತ್ತು ಪರ್ಸೆಂಟ್ ಎಲ್ಲ ಫ್ಲವರಿಂಗ್ ಆಗಿದೆ ಸರ್.
ಓಕೆ
ಕೆಲವೊಂದು ನೋಡಿ ಇವನ್ ಕಾಯಿನೂ ಕಚ್ಚಿದೆ, ಒಂದು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಾಯಿನೂ ಕಚ್ಚಿದೆ ಆಗಲೇ.
ಓಕೆ ಸರ್, ಇಲ್ಲಿ ರೋಗ ಆ ಥರ ಏನಾರು ಬರುತ್ತಾ ಸರ್? ಯಾಕೆಂದರೆ ಈಗ ಮಲೆನಾಡಲ್ಲಿ ಎನಿ ಟೈಮ್ ರೇನಿಂಗ್ ಆಗ್ತಿರುತ್ತೆ, ಅಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ. ಈ ಬಯಲುಸೀಮೆಯಲ್ಲಿ ನಾವು ಕಾಫಿ ಹಾಕಿದಾಗ ಈ ರೋಗ ಬಾಧೆಗಳು ಏನಾದ್ರು ಕೀಟ ಬಾಧೆಗಳು ಏನಾದ್ರು ಕಾಣ್ತಿದೆಯಾ ನಿಮ್ಮ ಗಿಡಗಳಲ್ಲಿ ಅಂತ?
ಇಲ್ಲ ಸರ್, ನಾವು ಹಾಕಿದ್ಮೇಲೆ ನಾವು ಆ ಥರ ಏನೋ ರೋಗ ಕೀಟ ಬಾಧೆಗಳೇನೂ ನೋಡಿಲ್ಲ ನಾವು.
ಓಕೆ
ಕೆಲವೊಂದು ಎಲೆಗಳು ಕೆಳಗಡೆಯಿಂದ ಮಣ್ಣು ಮಳೆ ನೀರು ಬಿದ್ದಾಗ ಕೆಳಗಡೆ ರಸ್ಟ್ ಹಿಡ್ದಂಗೆ ಏನೋ ಹಾಕ್ತಾ ಇದೆ ಅಷ್ಟೇ. ಅದಕ್ಕೂ ನಾವು ಕೇಳಿದ್ದಕ್ಕೆ ಅದೆಲ್ಲ ಏನು ರೋಗ ಇಲ್ಲ ಏನಿಲ್ಲ, ಪರವಾಗಿಲ್ಲ, ಅದೇನಾಗಲ್ಲ ಅಂತ ಹೇಳಿದ್ದಾರೆ.
ಓಕೆ
ಜಸ್ಟ್ ಇದು ನಾರ್ಮಲ್ ಮೇಂಟೆನೆನ್ಸ್ ಮಾಡ್ಕೊಂಡ್ಬಂದಿದ್ದೀವಿ ಅಷ್ಟೇ ನಾವು.
ಓಕೆ, ಇದಕ್ಕೆಲ್ಲ ನೀವು ಏನು ಗೊಬ್ಬರಗಳು ಹಾಕ್ತೀರಾ ಸರ್? ಏನು ಮೈಂಟೆನೆನ್ಸ್ ಹೆಂಗೆ ಮಾಡ್ತಾ ಇದ್ದೀರಾ ಅಂತ?
ಸರ್ ಗೊಬ್ಬರ ಬಂದು ಇದಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ಈ ಸಿಟಿ ಕಂಪೋಸ್ಟ್ ಅಂತ ಬರುತ್ತಲ್ಲ ಅದು, ಮತ್ತು ಬೇವಿನ ಹಿಂಡಿ ಹಾಕಿದ್ದು ನೆಡಬೇಕಂತ ಹೇಳಿದಾಗ.
ಓಕೆ ಓಕೆ
ಅದಾದಮೇಲೆ ಒಂದ್ಸಲ ತಿಪ್ಪೆ ಗೊಬ್ಬರ ಹಾಕಿದ್ದು, ಕೋಳಿ ಗೊಬ್ಬರ ಹಾಕಿದ್ದು, ಅಷ್ಟೇ ಸರ್ ಹಾಕಿರೋದು.
ಓಕೆ, ಅದು ಬಿಟ್ಟರೆ ಈಗ ಈ ಫರ್ಟಿಲೈಸರ್ಸ್ ಎಲ್ಲ ಹೇಳ್ತಾರಲ್ಲ ಸರ್, ಈ ಡಿ ಎ ಪಿ ಅದೆಲ್ಲ ಯಾವುದು ಹಾಕಿಲ್ಲ ನೀವು?
ಇಲ್ಲ, ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲ ಸರ್, ನಾವು ಹಾಕ್ಲಿಲ್ಲ. ಹಾಕೋಣ ಅಂತ ಅಂದ್ಕೊಂಡು ಬಟ್ ಒಂದ್ಸಲನೂ ಹಾಕಲಿಲ್ಲ ನಾವು.
ಅಂದರೆ ನೀವು ನ್ಯಾಚುರಲ್ ಆಗಿ ಈ ಕಾಫಿನ ಬೆಳೀತಾ ಇದ್ದೀರಾ ಸರ್?
ಹಾಂ ಹೌದು ಸರ್, ಇದು ನೀವು ಆ ಥರ ಹೇಳೋದಾದರೆ ಹೌದು, ಇದು ನ್ಯಾಚುರಲ್ಲಾಗೆ ವಿತೌಟ್ ಕೆಮಿಕಲ್ ಫ್ರೀ ಇದು ಬಂದಿದೆ.
ಓಕೆ, ಎಷ್ಟು ಗಿಡ ಇದೆ ಸರ್ ಇಲ್ಲಿ?
ಇದು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಎಕರೆಯಲ್ಲಿ ಒಂದು ಸಾವಿರ ಗಿಡ ಕುಂತಿದೆ ಸರ್.
ಒಂದು ಸಾವಿರ ಗಿಡ. ಏನು ಮೆಜರ್ಮೆಂಟ್ಗೆ ಹಾಕಿದ್ದೀರಾ ಸರ್ ಇದು?
ಸರ್ ಇದು ಸಾಲಿಂದ ಸಾಲಿಗೆ ಏಳು ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಐದು ಅಡಿ ಇದೆ
ಓಕೆ okay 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 sir, ಇದು ಗಿಡಗಳೆಲ್ಲ ಎಲ್ಲಿಂದ ತಂದ್ರಿ ಸರ್ ನೀವು ಗಿಡಗಳು?
ಸರ್. ಇದು ಗಿಡಗಳೆಲ್ಲ ನಾವು ಸಕಲೇಶ್ಪುರದಿಂದ ತೊಗೊಂಬಂದಿದ್ದು
ಓಕೆ, ಏನು ರೇಟ್ ಬಿತ್ತು ಸರ್ ನಿಮಗೆ ಒಂದಲ್ಲಿ?
ಸರ್. ಇದು ನಾವು ತೊಗೊಂಬಂದಾಗ ಎಂಟು ರೂಪಾಯಿ ಒಂದು ಗಿಡಕ್ಕೆ ಕೊಟ್ಟು ತೊಗೊಂಬಂದಿದ್ದು ನಾವು.
ಓಕೆ, ಇವಾಗ ಸರ್ ಏನು ಕಾಫಿ ಹಾಕಿದಿರಲ್ಲ ಸರ್ ನೀವು ಇಲ್ಲಿ, ಇಲ್ಲಿ ನೀಟಾಗಿ ಹೀಲ್ಡ್ ಬಂದು ಕಾಫಿಯಲ್ಲಿ ನಾವು ಲಾಭ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀರಾ ಸರ್ ನೀವು?
ಹ್ಞೂ ಸರ್, ಹೋದ ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಈಗ ಆ್ಯಕ್ಚುಲಿ ಕಾಫಿ, ಕಾಳುಮೆಣಸು ಮತ್ತು ಸಿಲ್ವರ್ ಕಾಂಬಿನೇಷನ್ನಲ್ಲಿ ಎಲ್ಲ ಚೆನ್ನಾಗಿ ಒಳ್ಳೆ ಇಳುವರಿನೇ ಬಂದಿದೆ, ಚೆನ್ನಾಗಿ ಆದಾಯನೂ ಮಾಡಿದ್ದಾರೆ.
ಓಕೆ
ಸೊ ಅದ್ರ ಪ್ರಕಾರ ನೋಡಿದ್ರೆ ನಾವು ಇನ್ನೂ ಇದು ಹಾಕಿದ ಒಂದು ವರ್ಷ ಮಾತ್ರ ಆಗಿರೋದ್ರಿಂದ ಒಳ್ಳೆ ಇಳುವರಿ, ಒಳ್ಳೆ ಆದಾಯ ಬರೋ ನಿರೀಕ್ಷೆದಲ್ಲಿ ಇದ್ದೀವಿ ಸರ್ ನಾವು.
ಈ ಕಾಫಿ ಏನು ತೆಂಗಿನ ಕೆಳಗಡೆ ಹಾಕಿದ್ದೀರಾ ಸರ್ ನೀವು ಇದು?
ಹಾಂ ಹೌದು ಸರ್, ಇದೇನಂತ ಹೇಳಿದ್ರೆ ತೆಂಗಿನ ಗಿಡಗಳಿದೆ, ಸ್ವಲ್ಪ ಪಾರ್ಷಿಯಲ್ ಶೇಡ್ ಬೇಕು ಅಂತ ಹೇಳ್ತಾರೆ ಇದಕ್ಕೆ.
ಓಕೆ
ಸೊ ಹಾಗಾಗಿ ನಾವು ತೆಂಗಿನ ಮಧ್ಯದಲ್ಲಿ ಹಾಕಿದ್ದೀವಿ ಇದನ್ನು.
ಸರ್, ಈ ವರ್ಷದಿಂದ ಇಳುವರಿ ಅಂದರೆ ಒನ್ ಇಯರ್ ಆಗಿದೆ ನೀವು ಹಾಕಿ, ಒನ್ ಇಯರಿಂದ ಈಗ ನಿಮ್ಮದು ಎಲ್ಲ ಫ್ಲವರಿಂಗ್ ಆಗಿದೆ, ಆಲ್ರೆಡಿ ಕಾಯಿನೂ ಕಚ್ಚಿದೆ. ಇವಾಗ ಈ ವರ್ಷದಿಂದ ನೀವು ಆದಾಯನ ನೋಡ್ಬೋದು.
ಇಲ್ಲ ಸರ್, ಕಮರ್ಷಿಯಲ್ ಆಗಿ ಇದೆಲ್ಲ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ಮೂರು ವರ್ಷ ಬೇಕು.
ಓಕೆ
ಬಟ್ ಈ ಸಲ ಶುರು ಆಗಿರೋದ್ರಿಂದ ಈಗ ನಮ್ಮ ಅಳತೆಗೆ, ನಮ್ಮ ಮನೆ ಅಳತೆಗೆ ಅಥವಾ ನಮ್ಮ ಕುಟುಂಬಸ್ಥರು ನಮ್ಮವ್ರಿಗೆ ಮಾತ್ರ ಆಗೋ ಥರ ಬರುತ್ತೆ ಅಂತ ಅಂದ್ಕೊಂಡಿದ್ವಿ ನಾವು.
ಓಕೆ ಓಕೆ
ಕಮರ್ಷಿಯಲ್ ಈಲ್ಡ್ ಬರಲಿಕ್ಕೆ ಮಿನಿಮಮ್ ಮೂರು ವರ್ಷದ ಮೇಲೇ ಕಮರ್ಷಿಯಲ್ ಈಲ್ಡ್ ಬರುತ್ತೆ.
ಈಗ ಎಷ್ಟು ಫೀಟ್ ಬಂದಿದೆ ಸರ್ ಇದು ಗಿಡಗಳು ಇವಾಗ?
ಸರ್ ಇದು ಹೆಚ್ಚು ಕಡಿಮೆ ಇದೆ, ಎರಡು ಅಡಿ ಕೆಲವೊಂದಿದೆ, ಮೂರು ಅಡಿಗಿಂತ ಬಂದಿದೆ ಎಲ್ಲ.
ಓಕೆ, ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡಿದ್ದೀರಾ ಸರ್?
ಸರ್ ಇದು ಡ್ರಿಪ್ ಹಾಕಿದ್ದೀವಿ, ಲ್ಯಾಟ್ರಲ್ ಹಾಕಿ ಡ್ರಿಪ್ ಹಾಕಿದ್ದೀವಿ.
ಓಕೆ
ಸೊ ನೀರು ಯಾವಾಗ ಯಾವಾಗ ಬೇಕಾಗುತ್ತೆ ನೋಡಿಕೊಂಡು ನೀರು ಕೊಡ್ತಾ ಇರ್ತೀವಿ
ಸರ್, ಈಗ ಮಲೆನಾಡಲ್ಲಿ ಈ ಬೇಸಿಗೆ ಟೈಮಲ್ಲಿ ಈ ಸ್ಪ್ರಿಂಕ್ಲರಿಂಗ್ ಮಾಡಬೇಕು ಅಂತಾರೆ ಸರ್, ಅದು ಯಾವ ಥರ ಏನು ಮಾಡ್ತಾಯಿದ್ದೀರಾ, ಅಳವಡಿಸ್ಕೊಂಡಿದ್ದೀರಾ ನೀವು ಅಂತ?
ಸರ್. ಇಲ್ಲ, ಅದು ಆ್ಯಕ್ಚುಲಿ ಅದು ಬ್ಲಾಸಮ್ ಶವರ್ ಅಂತ ಹೇಳ್ತಾರೆ.
ಓಕೆ
ಇಲ್ಲಿ ನಾವು ಆ ಥರ ಮಾಡಬೇಕಾ ಏನೋ ಅಂತ ನಾವು ನಮ್ಮ ವಿಜ್ಞಾನಿ ಬಳಗ ಕೇಳೋದಕ್ಕೆ ಇಲ್ಲ, ಆ ಥರ ಏನೂ ಬೇಕಾಗಿಲ್ಲ, ನೀವು ಮಾಮೂಲಿ ಡ್ರಿಪ್ನಲ್ಲೇ ಚೆನ್ನಾಗಿ ನೀರು ಕೊಡಿ, ಗೊಬ್ಬರ ಕೊಟ್ಟರೆ ಸಾಕು ಅಂತ ಹೇಳಿದ್ದಾರೆ.
ಓಕೆ ಓಕೆ
ಹೇಗೆಂತ ಹೇಳಿದ್ರೆ ಇವಾಗ ಅಲ್ಲೆಲ್ಲ ಬೆಟ್ಟ ಗುಡ್ಡ ಕಾಡುಗಳಲ್ಲೆಲ್ಲ ಅವರು ನೀರು ಇಲ್ಲದೇ ಇದ್ದಾಗ ಅದು ಒಂದ್ಸಲ ಬ್ಲಾಸಮ್ ಶವರ್ ಅಂತ ಅದೆಲ್ಲ ಯೂನಿಫಾರ್ಮ್ ಆಗಿ ಹೂವಾಗಬೇಕು ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ. ಬಟ್ ಇಲ್ಲಿಗೆಲ್ಲ ನಾವೇನು ಆ ಥರ ಏನು ಇಲ್ಲ ಸರ್, ಏನು ಮಾಡಿಲ್ಲ, ಮಾಡೋದು ಬೇಡ ಅಂತ ಹೇಳಿದ್ದಾರೆ ನಮಗೆ.
ಒಟ್ಟಲ್ಲಿ ಮಲೆನಾಡಲ್ಲಿ ಅಲ್ಲದೆ ಬಯಲುಸೀಮೆಯಲ್ಲೂ ಸಹ ಕಾಫಿನ ಬೆಳೆಯೋದು ಅಂತ ಪ್ರೂವ್ ಮಾಡಿದ್ದೀರಾ ಸರ್ ನೀವು.
ಹೌದು ಸರ್, ನೀವು ನೋಡ್ತಾ ಇದ್ದೀರಾ ನೀವೇನೆ ಗಿಡಗಳೆಲ್ಲ ಹೆಂಗೆ ಬಂದಿದೆ, ಹೆಂಗೆ ಹೂವು ಕಚ್ಚುತ್ತಾ ಇದೆ, ಹೆಂಗೆ ಇದು ಕಾಯಿ ಕಚ್ಚಿದೆ ಅಂತ. ಇದು ನಮ್ಮದು ಮೊದಲನೇ ಪ್ರಯತ್ನ ಈ ಭಾಗಕ್ಕೆ, ನಮ್ಮ ರಾಮನಗರ ಇದ್ರ ಭಾಗಕ್ಕೆ ಇದು ಮೊದಲು ಚೆನ್ನಾಗಿ ಬಂದಿದೆ, ಅತ್ಯುತ್ತಮವಾಗಿ ಇದೆ ಬೆಳವಣಿಗೆ ಅಂತ ಹೇಳ್ಬೋದು.
ಸರ್, ತೆಂಗಲ್ಲಿ ಯಾಕೆ ನಿಮಗೆ ಕಾಫಿ ಹಾಕ್ಬೇಕಂತ ಅನಿಸ್ತು ಸರ್ ನಿಮಗೆ?
ಸರ್ ಕಾಫಿಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ನೆರಳಿರಬೇಕು ಸ್ವಲ್ಪ ಪಾರ್ಷಿಯಲ್ ಆಗಿ ಅಂತ ಹೇಳ್ತಾರೆ.
ಓಕೆ
ಸೊ ಇವಾಗ ಇಲ್ಲಿ ನಮ್ಮದು ಆ್ಯಕ್ಚುಲಿ ಅಷ್ಟೊಂದು ನೆರಳೇನಿಲ್ಲ, ಇಲ್ಲಿ ಕೆಲವೊಂದು ಪಾತಿಗಳಲ್ಲಿ ಮಾತ್ರ ಆ ಥರ ನೆರಳಿರೋದು.
ಓಕೆ
ಮಿಕ್ಕಿದ್ರಲ್ಲೆಲ್ಲ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿನೇ ಇದೆ. ನಾವಿನ್ನೂ ಸಿಲ್ವರೋ ಇಲ್ಲ ಅಂತ ಹೇಳಿದ್ರೆ ಈ ಅಗಸೆ ಗಿಡಗಳನ್ನ ಏನಾರ ಹಾಕಿ ಸ್ವಲ್ಪ ಶೇಡ್ ಕ್ರಿಯೇಟ್ ಮಾಡಬೇಕು.
ಓಕೆ
ಬಟ್ ಇವಾಗ ನಾವಿದು ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಇರೋದ್ರಿಂದ ಸೊ ನೋಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ಬಟ್ ಚೆನ್ನಾಗಿ ಬಂದಿದೆ ಸರ್.
ನೋಡೋಣ ಸರ್, ಒಳ್ಳೇದಾಗಲಿ, ಕಾಫಿ ಬೆಳೀರಿ.
ಆಯ್ತು,
ನೆಕ್ಸ್ಟು ಕಾಫಿ ನಮಗೂ ಸ್ವಲ್ಪ ಕೊಡಿ ಸರ್.
ಖಂಡಿತ ಸರ್, ಆಯಿತು, ಬರಲಿ, ಖಂಡಿತ ಕೊಡೋಣ.
ಧನ್ಯವಾದ.
ನಮಸ್ಕಾರ.